ಈ ರೀತಿ ಮಾತಾಡ್ಲಿಕ್ಕೆ ಕಾರಣ ಅಂತ ಒಂದದು. ಮತ್ತೆ ಒಳ ರಾಜಕೀಯ ಅಂತ ಹೇಳಿದ್ರೆ ನಿಮ್ಮದೇ ಪಕ್ಷದ ನಾಯಕರು ಕಾಂಟ್ರಾಕ್ಟ್ ಬರ್ಕೊಂಡು Harish Poonja ಹತ್ರ ಅಲ್ಲಿ ಒಪ್ಪಂದ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಹೀಗೆ ಆಗ್ತಾ ಇದೆ?
ಈಗ Harish Poonja ಅವರ ಬಗ್ಗೆ dakshinaKannada ಜಿಲ್ಲೆಯಲ್ಲಿ ಆರು ಕೇಸುಗಳು ದಾಖಲಾಗಿದೆ. ಬಜ್ಪೆ ಠಾಣೆಯಲ್ಲಿ ಒಂದು ಕೇಸು, belthangaddy ಠಾಣೆಯಲ್ಲಿ ಮೂರು ಕೇಸು, ಪುಂಜಲ್ಕಟ್ಟೆ ಠಾಣೆಯಲ್ಲಿ ನಮ್ಮ ಧರ್ಮಸ್ಥಳದಲ್ಲಿ ಫಾರೆಸ್ಟ್ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದಂತ ಕೇಸು, ಪೊಲೀಸ್ ಠಾಣೆಗೆ ನುಗ್ಗಿದಂತ ಕೇಸು, ಮೊನ್ನೆ ಕೂಡ ನ್ಯೂಸ್ ಫಸ್ಟ್ ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿರುವ ಕೇಸು ಅಲ್ಲೂ ಕೂಡ ದಾಖಲಾಗಿದೆ. ಒಬ್ಬ ರೌಡಿ ಶೀಟರ್ ಒಪನ್ ಮಾಡ್ಲಿಕ್ಕೆ ಎಲ್ಲ ಸಾಧ್ಯತೆ ಇರುವಂತ ಒಬ್ಬ ಎಂ ಎಲ್ ಎ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ಎಲ್ಲಾ ಕೇಸ್ನ ನಾವು ಅಲ್ಲಿಗೆ ಬಿಟ್ಟಿಲ್ಲ. ಯಾಕಂತ ಹೇಳಿದ್ರೆ ಗಾಂಧಿ ಬಗ್ಗೆ ನಾವು ಮಾತಾಡಿ, ಅಹಿಂಸೆ ಬಗ್ಗೆ ಮಾತಾಡಿ, ಸಂವಿಧಾನದ ಬಗ್ಗೆ ಮಾತಾಡಿ ನಾವು ಏಕಾಏಕಿ ಅವ್ರ ಮೇಲೆ ದಾಳಿ ಮಾಡ್ಲಿಕ್ಕೆ ಆಗಲ್ಲ. ಸಂವಿಧಾನದ ಅಡಿಯಲ್ಲಿ, ನ್ಯಾಯಾಲಯದ ಅಡಿಯಲ್ಲಿ ಏನು ಸವಲತ್ತುಗಳಿದೆ ಅದನ್ನ ನಾವು ಚಾಚು ತಪ್ಪದೆ ಅದನ್ನ ಪಾಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಯಾವ ವ್ಯಕ್ತಿ ನನ್ನ ಮೇಲೆ ಯಾವ ಕೇಸ್ ಬಂದ್ರು ಒಂದು ಬೇಲು ತಗೊಳ್ಳಲ್ಲ, ನಾನು ಜೈಲಲ್ಲಿ ಕೂತ್ಕೊಳ್ತೀನಿ, ಕಾರ್ಯಕರ್ತರಿಗೆ ಹೋಗಿ ಜೈಲಲ್ಲಿ ಕೂತ್ಕೊಳ್ತೀನಿ ಅಂತ ಹೇಳಿದಂತ ವ್ಯಕ್ತಿ ಮಂಡಿ ಊರಿ ಪೊಲೀಸ್ ಸ್ಟೇಷನ್ಗೆ ಬರುವಂತ ಕೆಲಸವನ್ನ ಕೂಡ ಈ ಸಂವಿಧಾನದ ಅಡಿಯಲ್ಲಿ ನಾವು ನೋಡಿದ್ದೇವೆ. ಅದಾದ ನಂತರ ನಾನು ಯಾವ ಬೇಲು ಬೇಲು ತಗೊಳ್ಳಲ್ಲ ಅಂತ ಹೇಳಿ ಇವತ್ತು ಎಲ್ಲ ಕೇಸ್ ಕೇಸ್ಗೆ ಫೋರ್ ಏಯ್ಟಿ ಸಿಕ್ಸ್ ಕ್ವಾಶಿಂಗ್ ಹಾಕೊಂಡು ಹೈಕೋರ್ಟ್ ಅಲ್ಲಿ ಎಲ್ಲಾ ಕೇಸು ಕ್ವಾಶಿಂಗ್ ಆಗ್ತಾ ಇದೆ. ಜನಪ್ರತಿನಿಧಿ ನ್ಯಾಯಾಲಯ ಬೆಂಗಳೂರಿಗೆ ಎಲ್ಲಾ ಕೇಸು ಶಿಫ್ಟ್ ಆಗಿದೆ. ಅಲ್ಲೂ ಕೂಡ ಡಿಸ್ಚಾರ್ಜ್ ಅಪ್ಲಿಕೇಶನ್ ಇನ್ನೂ ಕೂಡ ಅವ್ರು ಹಾಕಿಲ್ಲ. ವಾರದಲ್ಲಿ ನೂರು ಸತಿ ಬೆಂಗಳೂರಿಗೆ ಹೋಗುವಂತ ಪ್ರಯಾಸ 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 ಅವ್ರಿಗೆ ಆಗಿದೆ. ಅದನ್ನ ಮಾಡ್ತಾ ಇದ್ದಾರೆ. ಅದನ್ನ ಕಾನೂನು ಹೋರಾಟವನ್ನ ನಾನು ಒಬ್ಬ ವಕೀಲನಾಗಿರೋದ್ರಿಂದ ಕಾನೂನು ಹೋರಾಟದ ಕಟ್ಟ ಕಡೆಯ ಸ್ಥಾನವರೆಗೂ ನಾನು ಕೂಡ ಹೋರಾಟ ಮಾಡ್ತೇನೆ.
ಅಂದ್ರೆ ನೀವು ವಕೀಲರ ನಡುವಿನ ಹೋರಾಟವೇ ಇದು?
ವಕೀಲರಲ್ಲ, ನಮ್ಮ ನಾನೊಬ್ಬ ಅಡ್ವೊಕೇಟ್ ಆಗಿ ಸೈದ್ಧಾಂತಿಕ ನಿಲುವಿನ ಬಗ್ಗೆ ಅದಕ್ಕೊಂದು ಕಡೆ ಕೊನೆ ಬೇಕು.
ಸೈದ್ಧಾಂತಿಕ ನಿಲುವಿನ
ಅದನ್ನ ಹಾಗೆ ತಾರ್ಕಿಕ ಅಂತ್ಯಕ್ಕೆ ನಾವು ತಗೊಂಡು ತಗೊಂಡು ಹೋಗ್ಬೇಕಾಗುತ್ತೆ. ಸುಮ್ನೆ ನಾವು ಆಪಾದನೆ ಮಾಡಿ ಅಲ್ಲೇ ಬಿಟ್ರೆ ಇವು ರಾಜಕೀಯ ಬರೀ ಆಪಾದನೆಗಳ ರಾಜಕೀಯ ಅಲ್ಲ. ಜನರು ನಮಗೊಂದು ಸ್ಥಾನಮಾನವನ್ನ ಕೊಟ್ಟಿದ್ದಾರೆ. ವಿರೋಧ ಪಕ್ಷದಲ್ಲಿ ಇವತ್ತು ಆ ಭಾಗದಲ್ಲಿ ನನ್ನನ್ನು ಕೂರಿಸಿದ್ದಾರೆ. ಅದಕ್ಕೆ ಸರಿಯಾದ ನ್ಯಾಯವನ್ನು ಒದಗಿಸುವಂತ ಕೆಲಸ ನಾನು ಮಾಡ್ತೇನೆ.
ಈಗ ಒಳ ರಾಜಕೀಯ.
ಈಗ.